ಹೇಳು ಹೇಳು. ಮತ್ತೆ ಈಗ ಸರಿಯಾಗಿ ಕುತ್ಕೋಬೇಕು. ಇವಾಗ ಗಲಾಟೆ ಮಾಡಂಗಿಲ್ಲ. ಬರ್ತಾ ಈಗ ಬರ್ತಾ ಅದ ಬಾ ಮತ್ತ.
ಹಾ, ಇಳಿ ಅಜ್ಜಿ.
ಹ್ಞೂ
ಸ್ವಲ್ಪ ಇಳಿ, ತಾಳ ಕಾಳು ಇಲ್ವಾ ನಿಮ್ಗೆ?
ಸಂಗೀತ ಹೇಳೋದಕ್ಕೆ ಅದೆಲ್ಲ ಎಂತಕ್ಕೆ?
ಹಾ, ನಂಗೆ ಬೇಕು ಸ್ವಲ್ಪ.
ಹಾಂ ಹಾಂ, ಶುರು ಮಾಡಿ.
ಹಾ, ಹೇಳಿ.
ಹೇಳು. ಸರಿ, ಇಲ್ಲಿ ಕುತ್ಕೊ ಕರ್ಲಿ. ನೀ ಅಲ್ಲಿ ಕುತ್ಕೊಂಡ್ರೆ ಆಗಲ್ಲ, ಇಲ್ಲಿ ಹೇಳ್ಬೇಕಲ್ಲ. ಹೇಳು.
ಪೂಜೆಯ ಸ್ವೀಕರಿಸಿ ಬಮ್ಮ.
ಬಾ ಇಲ್ಲಿ, ನನ್ನೊಂದು ಹೇಳು ಬಾ. ಸರಿ ಕುತ್ಕೊ. ಕಮಲದ ಮೊಗದೋಳೆ,
ಕಮದೋಳೆ ಕಮಲದ ಕಣ್ಣು ಕಮಲವ ಕೈ ಹಿಡಿದೋಳೆ,
ಹ್ಞೂ, ಕಮಲನಾಭನ ಹೃದಯ, ಹಾಂ,
ಹೃದಯ ಕಮಲದ ಮನಹೃದಯ
ಕಮಲದಲ್ಲಿ ನಿಂತೋಳೆ,
ಕಮಲದಲ್ಲಿ ನಿಂತಾಳೆ,
ಕಮಲ ನೀ ಕರೆ ಮುಗಿವೆ ಬಾಮ್ಮ. ಹೇಳು. ನಂದಲ್ಲಿದು ಅವಳದು. ಓ ಕೋವಿನಿಂದ ಇತ್ತಲ್ಲ. ಹಾಂ, ಹೇಳು. ಕಮಲ ನೀ ಕರೆ ಮುಗಿದು ಬಾಮ್ಮ. ಹೇಳು.
ಕೈ ಮುಗಿದ್ದ ಬೊಮ್ಮ.
ಪೂಜೆಯ ಸ್ವೀಕರಿಸು.
ಪೂಜೆಯ ಸರಿಕೋ ಸರಿಕೋ.
ಸರಿ ಕೂತ್ಕೋ, ಹೋಗು ಹೋಗು. ಹ್ಞೂ, ಸರಿ ಕೂತ್ಕೊಳ್ಳಲ್ಲ ಕಣಪ್ಪ ದಿಲೀಪ. ಹಾಂ, ಪೂಜೆಯ
ಓಯ್
ಏ ಕರೆಕ್ಟ್ ಹೇಳ
ಸ್ವೀಕರಿ.
ಓಯ್ ಮಿಸ್ಟರ್ ಚಿಚ್ಚಜ್ಜಿ.
ಪ್ಲೀಸ್, ಹೇಳ ನನಗೆ ಕರೆಕ್ಟ್ ಹೇಳ ಪ್ಲೀಸ್, ಕರೆಕ್ಟ್ ಹೇಳ.
ಹೇಳು. ಹೇಳಲ್ಲ ದಿಲೀಪ, ನಾನು ಒಬ್ಬಳೇ ಹೇಳ್ತೀನಿ.
ಫುಲ್ ಇದೊಂದು ಹೇಳಿಬಿಡ, ಆಮೇಲೆ ಎಲ್ಲ ಊಟ ಮಾಡಿಬಿಡೋಣ.
ಹಾಂ, ಪಟ್ ಪಟ್ಟ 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 ಅಂತ ಹೇಳಮ್ಮ.
ಇದು ಲಾಸ್ಟ್ ಇತ್ತು, ಮುಗೀತು. ಹಾಂ, ಇನ್ನಿಲ್ಲ, ಆಮೇಲೆ ಸಾಕಮ್ಮ,
ಇವತ್ತು ನಿಮ್ಗೋಸ್ಕರ ನಾ ಮಾಡಲ್ಲ, ನಾನು ನಿಮ್ಗೋಸ್ಕರ ಮಾಡಲ್ಲ,
ಇದೊಂದೇ ಮುಗೀತು. ಇಲ್ಲ ನಿಂಗೆ ದಿನ ಹೇಳೋದು ಹೇಳಿಸೋಕ್ಕಾಗತ್ತೆ ನೋಡು. ದಿನ ಬೇಕಾ ಇವತ್ತು ಸಾಯಂಕಾಲ?
ದಿನ ಬೇಕು.
ಹ್ಞೂ, ಇದೊಂದು ಹೇಳಿಬಿಡ ಹಂಗಾರೆ.
ಹಾ,
ಹ್ಞೂ, ಇದೊಂದು ಹೇಳಿದೆ. ನಿಂಗೆ ಯಾವ್ದು ಬರುತ್ತೆ ಅದನ್ನು ಹೇಳ ತೆಗಿ, ಹೋಗ್ಲತ್ತೆ.
ಯಾಕೆ?
ಅದನ್ನು ಹೇಳ. ನೀ ಯಾವತ್ತು ಯಾವ್ದು ಕಲ್ತಿದ್ಯಾ ಅದನ್ನು ಹೇಳು.
ಯಾವ್ದು ಗೊತ್ತಿಲ್ಲ.
ನಾನು ಏನು?
ಯಾಕೆ ನಿಮ್ಗೋಸ್ಕರನಾ?
ಹ್ಞೂ, ಹೇಳಮ್ಮ.
ಇಲ್ಲ, ನಿಮ್ಗೋಸ್ಕರ ನಾನು ಕೊಡಲ್ಲ, ಬೇರೆಗೋಸ್ಕರ ಬೇರೆಯವ್ರಿಗೆ ಮಾತ್ರ ನಾನು ಹೇಳೋದು.
ಆಯ್ತು, ಕಿರಣಂಗೋಸ್ಕರ ಹೇಳು.
ಬೇರೆಯವ್ರಿಗೆ ಹೇಳು.
ಇಲ್ಲ, ಇಲ್ಲಿ ಕಿರಣ್ ಚಿಕ್ಕಪ್ಪ ಇಲ್ಲ ಆಯ್ತಾ?
ಆಯ್ತು, ಅಜ್ಜಿ ಹೇಳು, ಆಯ್ತು.
ಬೇಡ.
ಹಂಗಾರೆ ನೀವು ಆಚೆ ಹೋಗಿ ಹೊರಗೆ, ಆಮೇಲೆ ನಾವು ಹೇಳ್ತೀವಿ.
ಈಗ ನಾನು ಒಬ್ಬಳೇ ಹೇಳ್ತೀನಿ, ಅದನ್ನೇ ನೀನು ಎಲ್ಲರಿಗೂ ಇದು ಮಾಡು. ಹಾಂ, ನಾನು ಒಬ್ಬಳೇ ಹೇಳೆ.
ಹಾಂ ಹಾಂ, ಆಯ್ತು.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲ ನೀ ಕರೆ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸು ದಯ ಮಾಡಿಸಮ್ಮ.
ನಾನು ಅಪ್ಪ, ನಾನು ಹೇಳೋದಿಲ್ಲ ನಿಮ್ಗೋಸ್ಕರ, ನಾನು ನಿಮ್ಗೋಸ್ಕರ ನಾನು ಹೇಳಲ್ಲ.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಸಿಯಿಂದ ಹೂಮಾಲೆ ಕಟ್ಟಿರುವೆ
ಬೈತಿದ್ದೆ ನಿನ್ನೆ, ಅದಕ್ಕೆ ನಾನು ಯಾಕೆ ಮಾಡ್ಬೇಕು ಇವತ್ತು? ಒಂದು ಬಾರಿಗೆ ನಾನು ನಾಳೆ ನಾನು ಕೇಳ್ಕೊಂತೆ, ಇವತ್ತು ಮಾಡೋದಿಲ್ಲ ನಾನು,
ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲ ಧ್ವನಿ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲ ಧ್ವನಿ ತುಂಬುವಂತೆ, ಕುಣಿಯುತ್ತಾ ನಲಿಯುತ್ತಾ ಅರಸಿ ಬಾ ಒಲಿದು ಬಾ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಶ್ರೀದೇವಿ ಬಾರೆ ಧನಲಕ್ಷ್ಮಿ ಬಾರೆ ಮನೆಯನ್ನು ಬೆಳಕಾಗಿ ಮಾಡೋ.
ಅವನ ಅಜ್ಜಿ ಹೇಳಿ ಬೇಡ.
ಹೇಳು.
ನೀನೇ ಹೇಳ್ಬೇಡ ಮತ್ತೆ.
ಶ್ರೀದೇವಿ ಬಾರೆ ಧನಲಕ್ಷ್ಮಿ ಬಾರೆ ಮನೆಯನ್ನು ಬೆಳಕಾಗಿ ಮಾಡೋ.
ನಾನು ನಿಮ್ಗೋಸ್ಕರ ಮಾಡಲ್ಲ. ನಾ ಅಜ್ಜಿ, ನಾವು ರೂಮಿಗೆ ಹೋಗಪ್ಪ ಬನ್ನಿ. ರೂಮಿಗೆ ಹೋಗಿ ಯಾರು ಹೇಳ್ಕೊಂಬಪ್ಪ.
ಕಿತ್ಕತ್ತು ಕಣ್ಣು ಮಾಡು.
ಅಜ್ಜಿ, ನಾವು ರೂಮಿಗೆ ಹೋಗಿ ಮಾಡ್ಕೊಂಬಪ್ಪ ಬನ್ನಿ.
ಹ್ಮ್ ಹ್ಮ್ ಹ್ಮ್
ಲೈಟ್ ಹಾಕೊಂಡು, ನೀ ಲೈಟ್ ಹಾಕೊಂಡು ಮಾಡ್ಕೊಂಬಪ್ಪ ಅಲ್ಲಿ ಸಾಕು.
ಅದು ಬೇಡ, ಇಲ್ಲೇ ಕೊಡು.
ಬೇಡ ಬೇಡ, ಅಲ್ಲೇ ಹೋಗಿ ಬಪ್ಪ. ಇವ್ರಿಗೆಲ್ಲ ಕೆಲಸ ಬೇಡ ಅಪ್ಪಂಗೆ.
ಯಾಕೆ, ನಾನೆಂತ ಮಾಡಿದ್ದೆ ನಿಂಗೆ?
ಅವನು ಎಲ್ಲ ಹೇಳ್ದವ.
ನಿನ್ನೆ ಬೈದವ್ರು ಯಾರು ಅಷ್ಟಪ್ಪ ನಂಗೆ?
ಯಾರು ನೀ
ಹ್ಮ್ ಸ್ಥಿರವಾಗಿ ಬಂದಿಲ್ಲಿ ನೆಲೆಸು,
ಕಣ್ಣೀರ್ ಬರ್ಸೋರು ಯಾರು? ನೀವೇ ಅಲ್ವಾ?
ನೀ ಕಲೀಲಿ ಅಂತ ಹೇಳಿದ್ದು ನಾನು ಅಷ್ಟೆ.
ಸ್ಥಿರವಾಗಿ ಬಂದಿಲ್ಲಿ ನೆಲೆಸು, ವರಮಹಾಲಕ್ಷ್ಮಿಯೇ ಹರಸು.
ಅದಕ್ಕೆ ನಾ ಇವತ್ತು ನಾನು ಅಲ್ಲಿ ರೂಮಲ್ಲಿ ಹೋಗಿ ಹೇಳ್ಕೊಡ್ತೆ. ಅಪ್ಪ ಬನ್ನಿ, ರೂಮಿಗೆ ಹೋದ್ರೆ ಮಾತ್ರ ಇದನ್ನು ಬುಕ್ ಕೊಡ್ತೇನೆ ನಿಮಗೆ, ಇಲ್ಲಾಂದ್ರೆ ಕೊಡುದಿಲ್ಲ.
ಕುಣಿಯುತ್ತಾ ನಲಿಯುತ್ತಾ ಅರಸು ಬಾ ನಮ್ಮ ಮನೆಗೆ ಬಾ.
ಇಲ್ಲಾಂದ್ರೆ ಈ ಬುಕ್ ಕೊಡಲ್ಲ. ಇದನ್ನ ಬುಕ್ ಕೊಡಲ್ಲ.
ಆಯ್ತು ಹೋಗಮ್ಮ, ರೂಮಲ್ಲಿ ಹೇಳ್ಸು ಹೋಗಮ್ಮ, ರೂಮಲ್ಲಿ ಹೇಳ್ತಾಳಂತ ಹೋಗಮ್ಮ.